ದಿನಾಂಕ ಹದಿನೈದರಿಂದ ಇಪ್ಪತ್ತರವರೆಗೆ ಸುದರ್ಶನ್ ಕ್ರಿಯಾಯೋಗ ಗಂಗಾವತಿ ನಗರದ ಶ್ರೀ ಉದ್ಭವ ಲಕ್ಷ್ಮೀ ಕಲ್ಯಾಣ ಮಂಟಪದ ಆವರಣದಲ್ಲಿ ಇದೇ ದಿನಾಂಕ ಹದಿನೈದರಿಂದ ಇಪ್ಪತ್ತೈದರವರೆಗೆ ಶ್ರೀ ಆನಂದ್ ಗುರೂಜಿಯವರ ಆರ್ಟ್ ಆಫ್ ಲಿವಿಂಗ್ ಅಡಿಯಲ್ಲಿ ಸುದರ್ಶನ್ ಕ್ರಿಯಾಯೋಗ ಶಿಬಿರವನ್ನು ಐದು ದಿನಗಳ ಕಾಲ ನಡೆಸಲಾಗುತ್ತಿದ್ದು, ಇದರ ಸದುಪಯೋಗವನ್ನು ಆಸಕ್ತರು ಪಡೆದುಕೊಳ್ಳಬೇಕೆಂದು ವ್ಯವಸ್ಥಾಪಕ ಯೋಗಗುರು ಶಿವಾನಂದ ಸ್ವಾಮೀಜಿ ಹೇಳಿದರು. ಅವರು ಉದ್ಭವ ಲಕ್ಷ್ಮೀ ದೇವಸ್ಥಾನದಲ್ಲಿ ಶುಕ್ರವಾರದಂದು ಆಮಂತ್ರಣ ಪತ್ರಿಕೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರತಿದಿನ ಸಂಜೆ ಆರು ಹದಿನೈದರಿಂದ ಎಂಟು ನಲವತ್ತೈದರವರೆಗೆ ಜರುಗಲಿರುವ ಸುದರ್ಶನ್ ಕ್ರಿಯಾಯೋಗ ಶಿಬಿರದಿಂದ ಸದೃಢವಾದ ದೇಹ, ಸದೃಢವಾದ ಮನಸ್ಸು, ಸುಗಮ ಉಸಿರಾಟ ಸೇರಿದಂತೆ ದೇಹದಲ್ಲಿರುವ ರೋಗವನ್ನು ನಿವಾರಿಸುವ ಶಕ್ತಿ ಕ್ರಿಯಾಯೋಗ ಹೊಂದಿದೆ ಎಂದು ತಿಳಿಸಿದರು. ಯೋಗ, ಪ್ರಾಣಾಯಾಮ, ಧ್ಯಾನದ ಮೂಲಕ ಹುಟ್ಟಿದ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಹೆಚ್ಚಿನ ವಿವರಗಳಿಗಾಗಿ double nine zero one eight two eight eight six four ಸಂಪರ್ಕಿಸುವಂತೆ ಕೋರಿದ್ದಾರೆ.
ಆತ್ಮೀಯ ಎಲ್ಲ ಗಂಗಾವತಿ ನಾಗರಿಕ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಇದೇ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಆರು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ನಲವತ್ತೈದು ನಿಮಿಷದವರೆಗೆ ಗಂಗಾವತಿ ನಗರದ ಮಧ್ಯಭಾಗದಲ್ಲಿರ್ತಕ್ಕಂಥ ಜುಲೈ ನಗರದ ಕಂಪ್ಲಿ ರಸ್ತೆಯ ಉದ್ಭವ ಲಕ್ಷ್ಮಿ ಅಮ್ಮನವರ ಸನ್ನಿಧಾನದಲ್ಲಿ ಸುದರ್ಶನ್ ಕ್ರಿಯಾ ಯೋಗ ಶಿಬಿರವೆಂಬ ಅತ್ಯುತ್ತಮವಾದಂಥ ಆರೋಗ್ಯಕರವಾದ ಶಿಬಿರ ಪ್ರಾರಂಭವಾಗುತ್ತಿದ್ದು, ಕಾರಣ ಈ ಶಿಬಿರಕ್ಕೆ ತಾವೆಲ್ಲರೂ ಭಾಗವಹಿಸಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಕೋರಿಕೊಳ್ಳುತ್ತೇವೆ. ಈ ಶಿಬಿರದಲ್ಲಿ ಮುಖ್ಯವಾಗಿ ನಿಮಗೆ ದೇಹಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬರಲು ಕಾರಣವೇನು, ದೇಹ ಆರೋಗ್ಯವಾಗಿಟ್ಟುಕೊಳ್ಳಲು ಯಾವ ಆಹಾರ ಊಟ ಮಾಡಬೇಕು ಮತ್ತು ಯಾವ ಯೋಗಾಸನಗಳನ್ನು ಮಾಡಿದರೆ ನಮ್ಮ ದೇಹ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ ಅಂತಕ್ಕಂಥ ಅಂಶಗಳು ನಿಮಗೆ ತಿಳಿಯುತ್ತವೆ. ಮತ್ತು ಇವತ್ತಿನ ದಿನಮಾನಗಳಲ್ಲಿ ಮಾನಸಿಕ ಅಶಾಂತಿ ಹೆಚ್ಚುತ್ತಾ ಇದೆ. ಮಾನಸಿಕ ಅಶಾಂತಿಗೆ ಮೂಲ ಕಾರಣಗಳೇನು, ಮನಸ್ಸಿನ ಮೂಲ ಸ್ವಭಾವವೇನು, ಆ ಮನಸ್ಸನ್ನು ಪ್ರಶಾಂತಗೊಳಿಸಿಕೊಳ್ಳಲು ಅನೇಕ ಆಧ್ಯಾತ್ಮಿಕ ವಿಷಯಗಳ ಮುಖಾಂತರ ನಿಮ್ಮ ಮನಸ್ಸನ್ನು ಪ್ರಶಾಂತಗೊಳಿಸಿಕೊಳ್ತಕ್ಕಂಥ ಅನೇಕ ಧ್ಯಾನದ ಕಾರ್ಯಕ್ರಮಗಳು ಇದರಲ್ಲಿವೆ. ಜೊತೆಗೆ ನಮ್ಮ ಮಾನಸಿಕ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ಅಂಶಗಳು ಈ ಶಿಬಿರದಲ್ಲಿರ್ತವೆ. ಈ ಶಿಬಿರ ಒಂದು ವಾರಗಳ ಕಾಲ ಇರುತ್ತೆ, ಸೋಮವಾರದಿಂದ ಶನಿವಾರದವರೆಗೆ ಇರುತ್ತೆ. ಕಾರಣ ಈ ಶಿಬಿರದಲ್ಲಿ ಇನ್ನೂ ಹೆಚ್ಚಾಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರಾಣಶಕ್ತಿಯನ್ನು ನಿಮಗೆ ಗೊತ್ತಿರ್ಬೋದು, ನಮ್ಮ ದೇಹದಲ್ಲಿರ್ತಕ್ಕಂಥ ಒಂದು ಕಶ್ಮಲಗಳು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಮಲಮೂತ್ರದಿಂದ ಹೊರಗಡೆ ಹೋದರೆ ಶೇಕಡ ಎಂಬತ್ತು ಪರ್ಸೆಂಟ್ ಉಸಿರಾಟದ ಮುಖಾಂತರ ಹೊರಗಡೆ ಟ್ಯಾಕ್ಸಿನ್ ಹೊರಗಡೆ ಹೋಗುತ್ತೆ. ಆದ್ದರಿಂದ ಈ ಶಿಬಿರದಲ್ಲಿ ನಿಮಗೆ ಆ ಒಂದು ಕಶ್ಮಲ ಹೊರಗೆ ಹಾಕಲಿಕ್ಕೆ ಅನೇಕ ಪ್ರಾಣಾಯಾಮಗಳನ್ನು ಕಲಿಸಿಕೊಡಲಾಗುವುದು. ಮುಖ್ಯವಾಗಿ ಸುದರ್ಶನ್ ಕ್ರಿಯೆ ಅಂತಕ್ಕಂಥ ಒಂದು ಉಸಿರಾಟದ ಪ್ರಕ್ರಿಯೆಯನ್ನ, ಜಗತ್ತಿನಲ್ಲೇ ಪ್ರಸಿದ್ಧವಾದಂಥ ಸುದರ್ಶನ್ ಕ್ರಿಯೆಯನ್ನ ಈ ಶಿಬಿರದಲ್ಲಿ ನಿಮಗೆ ಕಲಿಸಿಕೊಡಲಾಗುತ್ತೆ. ಜೊತೆಗೆ ಗಂಗಾವತಿ ನಗರದಲ್ಲಿ ಈಗಾಗಲೇ ಸಾಕಷ್ಟು ಜನರು ಸುದರ್ಶನ್ ಕ್ರಿಯೆಯನ್ನ, ಸಾವಿರಾರು ಗಟ್ಟಲೆ ಜನ ಸುದರ್ಶನ್ ಕ್ರಿಯೆಯನ್ನು ಕಲಿತುಕೊಂಡು ತಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಂಡು ಆನಂದದಿಂದ ಜೀವಿಸ್ತಾ ಇದ್ದಾರೆ. ಆದ್ದರಿಂದ ತಪ್ಪದೇ ಎಲ್ಲರೂ ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಜೆ, ಇದು ಸಂಜೆಯ ಬ್ಯಾಚ್ ಆಗಿರೋದ್ರಿಂದ ಬಹಳಷ್ಟು ಜನಕ್ಕೆ ಅನುಕೂಲಕರವಾಗಿದೆ. ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ತಪ್ಪದೇ ಎಲ್ಲರೂ ಬಂದು ಇದರ ಲಾಭವನ್ನು ಪಡ್ಕೊಳ್ಬೇಕಂತೇಳಿ ತಮ್ಮಲ್ಲಿಯ ಸವಿನಯ ಪ್ರಾರ್ಥನೆ. ನಮಸ್ಕಾರಗಳು.